ಸಂಬಂಧಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬ್ಯಾಚುಲರ್ ಆಫ್ ಸೈನ್ಸ್ ಅಂದರೆ BSc ಮೊದಲ ಸೆಮಿಸ್ಟರ್ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಈ ಒಂದು ಕ್ಲಾಸ್ಗೆ ನಿಮಗೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಘಟಕ 1 ಕನ್ನಡ ನಾಡುನುಡಿ ಪ್ರಜ್ಞೆ ಕನ್ನಡ ವಿಷಯದಲ್ಲಿ ಅಂದರೆ ಬ್ಯಾಚುಲರ್ ಆಫ್ ಸೈನ್ಸ್ ವಿಷಯದಲ್ಲಿ ಬರುವಂತಹ ಮೊದಲ ಸೆಮಿಸ್ಟರ್ ಡಿಗ್ರಿಗೆ ಸಂಬಂಧಿಸಿದ ಮೊದಲ ಸೆಮಿಸ್ಟರ್ ಕನ್ನಡ ವಿಷಯದಲ್ಲಿ ಬರುವಂತಹ ಘಟಕ 1 ಕನ್ನಡ ನಾಡು ನುಡಿ ಪ್ರಜ್ಞೆ. ಈ ಕನ್ನಡ ನಾಡು ನುಡಿ ಪ್ರಜ್ಞೆಯಲ್ಲಿ ಬರುವಂತಹ ಅಧ್ಯಾಯ 1 ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಎನ್ನುವಂತಹ ಅಧ್ಯಾಯವನ್ನು KV Narayan ಅವರವರು ಬರೆದಿದ್ದಾರೆ. ಹಾಗಾದರೆ ಈಗ ನಾವು ಇವತ್ತಿನ ಕ್ಲಾಸ್ನಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಭಾಗ 2 ವಿಡಿಯೋಗಳ ಮುಂದಿನ ಕಂಟಿನ್ಯೂ ಕ್ಲಾಸನ್ನು ಚರ್ಚೆ ಮಾಡೋಣ. ಯಾಕಂದರೆ ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದ ಅಂದರೆ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಅಧ್ಯಾಯದ ಕವಿಯಾದಂತಹ KV Narayan ಅವರ ಕರ್ತೆ ಪರಿಚಯವನ್ನು ಡಿಸ್ಕಷನ್ ಮಾಡಿದ್ದೀವಿ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೀವಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳು, 1 ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿಗಳನ್ನು ನೋಡೋಣ, ಟಿಪ್ಪಣಿ ಭಾಗವನ್ನು ನೋಡೋಣ. ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ. ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ KV Narayan ಅವರ ಒಂದು ವಿಶಿಷ್ಟ ಲೇಖನ. ಹೆಸರೇ ಸೂಚಿಸುವಂತೆ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಭಾಷೆ ಹೇಗೆ ಬಳಕೆಗೊಳ್ಳುತ್ತದೆ ಎಂಬುದನ್ನು ಕುರಿತು ವಿಶ್ಲೇಷಣೆ ಈ ಲೇಖನದ ಮೂಲ ಆಶಯ ತಿರುಳು. ಪತ್ರಿಕೆ, ದೂರದರ್ಶನ, ಚಲನಚಿತ್ರ ಇವೇ ಮೊದಲಾದ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಭಾಷೆ ಬಳಕೆಯಾಗುವ ಬಗೆಯನ್ನು ಕುರಿತು ಚಿಂತನೆ ಇಲ್ಲಿದೆ. ಪತ್ರಿಕೆ, ಬಾನುಲಿ, ದೂರದರ್ಶನ ಹಾಗೂ ಚಲನಚಿತ್ರ ಈ ಸಮೂಹ ಮಾಧ್ಯಮಗಳು ತಮ್ಮ ಅಭಿವೃದ್ಧಿಗಾಗಿ ಒಂದಿಲ್ಲ ಒಂದು ಭಾಷೆಯನ್ನು ಬಳಸಿಕೊಳ್ಳುತ್ತವೆ. ಮಾಧ್ಯಮಗಳು ಭಾಷೆಯನ್ನು ಬಳಸಿಕೊಳ್ಳುವಲ್ಲಿ ಹೆಚ್ಚು ಶುದ್ಧತೆಯು ಕಡೆಗೆ ಗಮನವನ್ನು ಕೊಡುತ್ತವೆ. ಮಾಧ್ಯಮಗಳು ಸಾಮಾನ್ಯವಾಗಿ ಮುದ್ರಿತ ಭಾಷೆಯನ್ನು ಬಳಸಿಕೊಳ್ಳುವುದು ಹೆಚ್ಚು. ಲಿಖಿತ ಭಾಷೆ ಕನ್ನಡಕ್ಕೆ ಬಹು ಹಿಂದಿನಿಂದಲೂ ಪರಿಚಿತವಾದ ಮಾಧ್ಯಮವಾಗಿದೆ. ಪತ್ರಿಕಾ ಭಾಷಾ ಸ್ವರೂಪ ವಿವರಣಾತ್ಮಕ, ನಾಟಕೀಯ ಹಾಗೂ ಚಿಂತನಾತ್ಮಕ ಎಂದು ಮೂರು ತೆರನಾಗಿದ್ದು, ಪತ್ರಿಕೆಗಳು ಈ ಮೂರು ಶೈಲಿಗಳನ್ನು ಬಳಸಿಕೊಳ್ಳಬೇಕಾಗುತ್ತದೆ. ದೂರದರ್ಶನದ ಬೆಳವಣಿಗೆಯಿಂದಾಗಿ ಪತ್ರಿಕೆಗಳು ಹೊಸದೊಂದು ಸವಾಲನ್ನು ಎದುರಿಸಬೇಕಾಗಿದೆ. ಸಮೂಹ ಮಾಧ್ಯಮಗಳಲ್ಲಿ ಇನ್ನೊಂದು ಪ್ರಮುಖ ಮಾಧ್ಯಮವಾದ ಚಲನಚಿತ್ರಗಳಲ್ಲಿ ಭಾಷೆ ಮುಖ್ಯವಾಗಿ ಸಂಭಾಷಣೆ ಹಾಗೂ ಹಾಡುಗಳ ರೂಪದಲ್ಲಿ ಬಳಕೆಯಾಗುತ್ತದೆ. ಕೆಲ ಪ್ರಸಂಗಗಳಲ್ಲಿ ಹಿನ್ನೆಲೆ ನಿರೂಪಣಾ ಭಾಷೆಯೂ ಇರಬಹುದು. ಹಾಡುಗಳು ಚಲನಚಿತ್ರದಲ್ಲಿ ಭಾಷೆ ಬಳಕೆಗೊಳ್ಳುವ ಇನ್ನೊಂದು ನೆಲೆಯಾಗಿವೆ. ಚಲನಚಿತ್ರದಲ್ಲಿ ಹಾಡುಗಳ ನಿರೂಪಣೆಯ ಲಯವನ್ನು ವಿಸ್ತರಿಸಿದ ವೈವಿಧ್ಯತೆಯನ್ನು ತರುತ್ತವೆ. ಆಶ್ಚರ್ಯದ ಸಂಗತಿ ಎಂದರೆ ಚಲನಚಿತ್ರ ಮಾಧ್ಯಮದ ಉಗಮವೇ ಭಾಷೆಯನ್ನು ಬಳಸದ ಸ್ಥಿತಿಯದು. ಪ್ರಾರಂಭದಲ್ಲಿ ಮೂಕಿ ಚಿತ್ರಗಳಲ್ಲಿ ಭಾಷೆ ಇರಲಿಲ್ಲ. ಚಲನಚಿತ್ರಗಳಲ್ಲಿ ಭಾಷೆಯ ಸೇರ್ಪಡೆಯಾದದ್ದು ಆನಂತರದಲ್ಲಿ ಚಲನಚಿತ್ರಕ್ಕೂ ಭಾಷೆಗೂ ಇರುವ ಸಂಬಂಧ ಕೇವಲ ಆಕಸ್ಮಿಕವಾದದ್ದು.
ಇನ್ನು ಮುಂದುವರೆದು ಈ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನ, ಈಗ ಇಷ್ಟು ಟಿಪ್ಪಣಿ ಭಾಗದ ಚರ್ಚೆ ಆಗಿತ್ತು. ಇನ್ನು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ, ಪ್ರಶ್ನೆ ನಂಬರ್ 1, ಇದಂತೂ ಅಪ್ಪಟ ಭಾಷೆಯ ವಲಯವೇ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು KV Narayan ಅವರ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಮಾಧ್ಯಮಗಳಲ್ಲಿ ಭಾಷೆಯ ಬಳಕೆಯನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಕಳೆದ 50 ವರ್ಷಗಳಲ್ಲಿ ಮಾಧ್ಯಮ ವಲಯದಲ್ಲಿ ಭಾಷಾ ಸ್ಫೋಟವೊಂದು ಸಂಭವಿಸಿದೆ. ಈ ಮೊದಲು ಇದ್ದ ಪತ್ರಿಕೆಯ ಮಾಧ್ಯಮದ ಜೊತೆಗೆ ರೇಡಿಯೋ, ಟೆಲಿವಿಷನ್, ಕಂಪ್ಯೂಟರ್ಗಳು ಬಂದು ಸೇರಿವೆ. ರಂಗಭೂಮಿಯ ಜೊತೆಗೆ ಈ ಹಿಂದೆಯೇ ಇದ್ದ ಚಲನಚಿತ್ರ ಈಗ ವ್ಯಾಪಕವಾಗಿ ಬೆಳೆದಿದೆ. ಈ ಎಲ್ಲ ಮಾಧ್ಯಮಗಳು ಒಂದಲ್ಲ ಒಂದು ವಿಧದಲ್ಲಿ ಭಾಷೆಯನ್ನು ಬಳಸುತ್ತವೆ. ಭಾಷಾ ಬಳಕೆಯ ಎರಡು ರೂಪಗಳಾದ ಮಾತು ಮತ್ತು ಬರಹಗಳನ್ನು ಬೇರೆ ಬೇರೆ ರೀತಿಗಳಲ್ಲಿ ಬಳಸಿಕೊಳ್ಳುತ್ತವೆ. ಕಳೆದ ಒಂದೆರಡು ದಶಕಗಳ ಮತ್ತೊಂದು ಬದಲಾವಣೆಯೆಂದರೆ ಮಾಧ್ಯಮಗಳನ್ನು ಕುರಿತು ಚರ್ಚೆ ಹಾಗೂ ವರದಿಗಳು ಕೂಡ ಈಗ ಬೆಳೆಯುತ್ತಿರುವುದು. ಉದಾಹರಣೆಗೆ ಪತ್ರಿಕೆಗಳ ಚಲನಚಿತ್ರ ಪುರಾವೆಗಳನ್ನು ಗಮನಿಸಬಹುದು. ಚಲನಚಿತ್ರವೆಂಬ ಮಾಧ್ಯಮದ ಚಟುವಟಿಕೆಗಳನ್ನು ಕುರಿತು ಭಾಷಿಕ ವಿಶ್ಲೇಷಣೆಗಳು ಮಂಡಿಸಲಾಗುತ್ತವೆ. ಇದನ್ನು ವಿವರಿಸುವ ಲೇಖಕರು ಈ ಮೇಲಿನಂತೆ ಮಾತನ್ನ ಹೇಳುತ್ತಾರೆ ಎಂಬುದು ಉತ್ತರವಾಗಿದೆ. ಇನ್ನು ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೆ ನಂಬರ್ 2, ಚಲನಚಿತ್ರಕ್ಕೂ ಭಾಷೆಗೂ ಇರುವ ಸಂಬಂಧ ಕೇವಲ ಆಕಸ್ಮಿಕವಾದದ್ದು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು KV Narayan ಅವರ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಚಲನಚಿತ್ರಗಳ ಕನ್ನಡ ಭಾಷಾ ಬಳಕೆಯನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ನಾವೀಗ ಚಲನಚಿತ್ರ ಮಾಧ್ಯಮಕ್ಕೂ ಭಾಷೆಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವ ಹಂತವನ್ನು ತಲುಪಿದ್ದೇವೆ. ಈ ಮಾಧ್ಯಮದ ಉಗಮವೇ ಭಾಷೆಯನ್ನು ಬಯಸದ ರೀತಿಯಲ್ಲಿ ಆಗಿದೆ. ಮೂಕಿ ಚಿತ್ರಗಳ ಬಹುಕಾಲ ಜಾರಿಯಲ್ಲಿದ್ದವು. ಭಾಷೆಯ ಸೇರ್ಪಡೆ ಆನಂತರ ಆದದ್ದು. ಈ ಸೇರ್ಪಡೆಯ ಮಾತನ್ನು ಎಚ್ಚರದಿಂದ ಗಮನಿಸಬೇಕು, ಏಕೆಂದರೆ ಅದನ್ನು ಯಾವಾಗ ಬೇಕಾದರೂ ಸೇರಿಸಬಹುದು, ತೆಗೆಯಬಹುದು, ಇಲ್ಲವೇ ಬೇರೆ ಮಾಡಬಹುದು. ಇದರಿಂದ ಮಾಧ್ಯಮಕ್ಕೆ ಯಾವ ಆಘಾತವೂ ಆಗುವುದಿಲ್ಲ. ಇದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳಾಗಿದ್ದು, ಮುಂದುವರೆದು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಲೇಖನದ ಕರ್ತ ಯಾರು? ಉತ್ತರ: ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಲೇಖನದ ಕರ್ತ KV Narayan. ಪ್ರಶ್ನೆ ನಂಬರ್ 2, ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಲೇಖನದ ತಿರುಳೇನು? ಉತ್ತರ: ಪತ್ರಿಕೆ, ದೂರದರ್ಶನ, ಚಲನಚಿತ್ರ ಈ ಪ್ರಮುಖ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ ಬಳಕೆಗೊಳ್ಳುವ.
ಬಗೆಯನ್ನು ಕುರಿತು ವಿವೇಚಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. ಪ್ರಶ್ನೆ ನಂಬರ್ 3, ಮಾಧ್ಯಮಗಳಿಗೂ ಭಾಷೆಗೂ ಇರುವ ಸಂಬಂಧವೇನು? ಉತ್ತರ, ಮಾಧ್ಯಮಗಳಿಗೂ ಭಾಷೆಗಳಿಗೂ ಅವಿನಾಭಾವವಾದ ಸಂಬಂಧವಿದೆ. ಪ್ರಶ್ನೆ ನಂಬರ್ 4, ಪ್ರಾಚೀನ ವ್ಯಾಕರಣಕಾರರು ಹೇಳಿದ ಭಾಷಾ ದೋಷಗಳು ಯಾವುವು? ಉತ್ತರ, ಶ್ರುತಿಕಷ್ಟ ಹಾಗೂ ಶ್ರುತಿದೃಷ್ಟ ಇವು ಪ್ರಾಚೀನ ವ್ಯಾಕರಣಕಾರರು ಹೇಳಿದ ಭಾಷಾ ದೋಷಗಳು. ಪ್ರಶ್ನೆ ನಂಬರ್ 5, ಪತ್ರಿಕೆ ಬಳಸಿಕೊಳ್ಳುವ 3 ಭಾಷಾ ಸ್ವರೂಪಗಳು ಯಾವುವು? ಉತ್ತರ, ವಿವರಣಾತ್ಮಕ, ನಾಟಕೀಯ ಹಾಗೂ ಚಿಂತನಾತ್ಮಕ ಇವು 3 ಪತ್ರಿಕೆ ಬಳಸಿಕೊಳ್ಳುವ ಭಾಷಾ ಸ್ವರೂಪಗಳು. ಪ್ರಶ್ನೆ ನಂಬರ್ 6, ಕಳೆದ ಹತ್ತಾರು ವರ್ಷಗಳಲ್ಲಿ ಪತ್ರಿಕೆಗಳ ಭಾಷೆ ಎದುರಿಸುತ್ತಿರುವ ಹೊಸ ಸವಾಲು ಯಾವುದು? ಉತ್ತರ, ಹತ್ತಾರು ವರ್ಷಗಳಲ್ಲಿ ಟಿವಿ ಮಾಧ್ಯಮದ ಬೆಳವಣಿಗೆಯಿಂದಾಗಿ ಪತ್ರಿಕೆಗಳ ಭಾಷೆ ತಮ್ಮ ಅಸ್ತಿತ್ವವನ್ನು ಕಾಯ್ದುಕೊಳ್ಳಬೇಕಾದ ಹೊಸ ಸವಾಲನ್ನು ಎದುರಿಸುತ್ತಿವೆ. ಪ್ರಶ್ನೆ ನಂಬರ್ 7, ಚಲನಚಿತ್ರಗಳಲ್ಲಿ ಬಳಸಿಕೊಳ್ಳುವ ಭಾಷೆ ಯಾವುದು? ಉತ್ತರ, ಚಲನಚಿತ್ರಗಳಲ್ಲಿ ಭಾಷೆ ಮುಖ್ಯವಾಗಿ ಸಂಭಾಷಣೆ ಹಾಗೂ ಹಾಡುಗಳ ರೂಪದಲ್ಲಿ ಬಳಕೆಯಾಗುತ್ತದೆ. ಕೆಲ ಪ್ರಸಂಗಗಳಲ್ಲಿ ಹಿನ್ನೆಲೆ ನಿರೂಪಣಾ ಭಾಷೆಯೂ ಇರಬಹುದು. ಪ್ರಶ್ನೆ ನಂಬರ್ 8, ಕನ್ನಡ ಚಲನಚಿತ್ರ ಲೋಕ ಸಂಪೂರ್ಣ ಬದಲಾದದ್ದು ಯಾವಾಗ? ಉತ್ತರ, ಕನ್ನಡ ಚಲನಚಿತ್ರ ಲೋಕ 8ನೇ ದಶಕದಲ್ಲಿ ಸಂಪೂರ್ಣ ಬದಲಾಯಿತು. ಚಿಂತನೆಗಳ ಬಳಕೆಗಿನ ಕಥಾಲೋಕ ಕೂಡ ಸಂಪೂರ್ಣ ಬದಲಾಯಿತು. ಪ್ರಶ್ನೆ ನಂಬರ್ 9, ಕನ್ನಡ ಚಲನಚಿತ್ರಗಳಲ್ಲಿ ಬಳಕೆಗೊಳ್ಳುವ ಹಾಡನ್ನ ಕುರಿತು ತಿಳಿಸಿ. ಉತ್ತರ, ಹಾಡುಗಳು ಕನ್ನಡ ಚಲನಚಿತ್ರಗಳಲ್ಲಿ ಭಾಷೆ ಬಳಕೆಯಾಗುವ ಇನ್ನೊಂದು ನೆಲೆಯಾಗಿವೆ. ಚಲನಚಿತ್ರದ ಹಾಡುಗಳು ಮುಖ್ಯವಾಗಿ ನಿರೂಪಣೆಯ ಲಯವನ್ನು ವಿಸ್ತರಿಸಿ ವೈವಿಧ್ಯತೆಯನ್ನು ತರುತ್ತವೆ. ಪ್ರಶ್ನೆ ನಂಬರ್ 10, ಕನ್ನಡ ಚಲನಚಿತ್ರಗಳಲ್ಲಿ ಭಾಷೆ ಸೇರ್ಪಡೆಯಾದದ್ದು ಯಾವಾಗ? ಉತ್ತರ, ಕನ್ನಡ ಚಲನಚಿತ್ರಗಳಲ್ಲಿ ಭಾಷೆ ಸೇರ್ಪಡೆಯಾದದ್ದು ಮೂಕಿ ಚಿತ್ರಗಳ ನಂತರ. ಕನ್ನಡ ಮೂಕಿ ಚಿತ್ರಗಳಲ್ಲಿ ಭಾಷೆಯ ಬಳಕೆ ಇರಲಿಲ್ಲ ಎಂಬುದು ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಅಧ್ಯಾಯಗಳನ್ನು, ಬ್ಯಾಚುಲರ್ ಆಫ್ ಸೈನ್ಸ್ಗೆ ಸಂಬಂಧಿಸಿದಂತಹ ಕನ್ನಡ ವಿಷಯದ ಎಲ್ಲ ಅಧ್ಯಾಯಗಳನ್ನು ಪರೀಕ್ಷೆ ದೃಷ್ಟಿಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಿರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.